Hi friends, welcome back to the L K Kannada vlogs. ಇವತ್ತಿನ ಡೇ ಬಂದುಬಿಟ್ಟು ನನ್ನ ಮಗನ ಬರ್ತಡೇ ಲಾಗ್ ಆಗಿರುತ್ತೆ. ಏನಪ್ಪ ಅಂತಂದರೆ, ನಾನಿಲ್ಲಿ ಮುಡಿ ಕೊಡೋ ಒಂದು ಶಾಸ್ತ್ರನ ಮಾಡಿದ್ವಿ. ಸೊ ಆ ವಿಡಿಯೋನ ಹಾಕೋಣ ಅಂತೇಳ್ಬಿಟ್ಟು ಫಸ್ಟಿಗೆ ಎಡಿಟ್ ಮಾಡಿದ್ದೆ. ಸೊ ಅದು ಡಿಲೀಟ್ ಆಗಿದೆ, ನೆಕ್ಸ್ಟ್ ಅದನ್ನು ಅಪ್ಲೋಡ್ ಮಾಡಬೇಕು. ಇವಾಗ ನಾನಿಲ್ಲಿ ಬರ್ತಡೇ ಲಾಗ್ನ ಹಾಕ್ತಾಯಿದ್ದೀನಿ. ಅಡುಗೆ ಎಲ್ಲ ಮಾಡಿದ್ವಿ. ಏನಪ್ಪ ಅಂತಂದರೆ, ಅವತ್ತು ನಾನ್ ವೆಜ್ ಏನು ಮಾಡೋಂಗಿರಲಿಲ್ಲ. ಸೊ ಶನಿವಾರ ಆಗಿರೋದ್ರಿಂದ ಹಂಗಾಗಿ ಸ್ವಲ್ಪ ಹೋಳ್ಗೆ, ಅನ್ನ, ಸಾಂಬಾರು ಎಲ್ಲ ಮಾಡಿದ್ವಿ. ಇವಾಗ ನನ್ನ ಮಗನ ಬರ್ತಡೇ ನೋಡ್ತಾ ಇರ್ಬೋದು, ಎಷ್ಟೊಂದು ಡೆಕೋರೇಷನ್ ಎಲ್ಲ ಮಾಡೋಣ ಅಂತೇಳ್ಬಿಟ್ಟು ನಮ್ಮ ದೊಡ್ಡಪ್ಪಾಜಿ ಎಲ್ಲರೂ ಬಂದಿದ್ದರು. ನಮ್ಮ ಅಪ್ಪಾಜಿ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಅಜ್ಜಿ ಎಲ್ಲರೂ ಕೂಡ ಇದ್ವಿ. ಸೊ ಲಾಸ್ಟ್ ಫೈನಲಿ ಈ ಥರ ಡೆಕೋರೇಷನ್ ಎಲ್ಲ ಮಾಡಿದ್ವಿ. ಏನಪ್ಪ ಅಂತಂದರೆ, ಬಲೂನೆಲ್ಲ ಹಿಡ್ಕೊಂಡು ನನ್ನ ಮಗಳು ಆಟ ಆಡ್ತಾಯಿದ್ಲು. ಸ್ವಲ್ಪ ಬಲೂನು ಬ್ಲ್ಯಾಕ್ ಬಲೂನೇ ಜಾಸ್ತಿ ಆಗಿತ್ತು, ಗೋಲ್ಡನ್ ಕಲರ್ ಬಲೂನ್ ಸ್ವಲ್ಪ ಕಡಿಮೆ ಆಗಿತ್ತು. ಇರಲಿ ಬಿಡು ಪರವಾಗಿಲ್ಲ ಅಂತೇಳ್ಬಿಟ್ಟು ಹಂಗೆ ಡೆಕೋರೇಷನ್ ಮಾಡಿದ್ವಿ. ಮಳೆ ಬೇರೆ ಬರ್ತಾಯಿತ್ತು. ಮನೆಯಲ್ಲೆಲ್ಲ ಪೂಜೆ ಮಾಡಿದ್ದೆ. ಈ ಥರ ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಎಲ್ಲಮ್ಮನ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಮನೇಲಿ ಎಡೆ ಎಲ್ಲ ಹಿಡಿದ್ಬಿಟ್ಟು ಇವಾಗ ನಾವು ಈ ಥರ ರೆಡಿಯಾಗಿದ್ದೆ. ನನ್ನ ಮಗನಿಗೂ ಕೂಡ ರೆಡಿ ಮಾಡಿದ್ದೆ. ಬೇಜಾರೇನಪ್ಪ ಅಂತಂದರೆ, ನನ್ನ ಮಗನಿಗೆ ತುಂಬಾ ಜ್ವರ ಬಂದಿತ್ತು ಫ್ರೆಂಡ್ಸ್, ಅದೊಂದೇ ಬೇಜಾರು. ಯಾಕೆ ಹಿಂಗಾಗುತ್ತೆ ಗೊತ್ತಿಲ್ಲ. ಏನಾದರೂ ಫಂಕ್ಷನ್ ಇದ್ದಾಗಲೇ ನನ್ನ ಮಕ್ಳಿಗೆ ಹುಷಾರಿರಲ್ಲ. ಸೊ ಅದೊಂದೇ ಬೇಜಾರಾಯಿತು.
To you. Happy birthday to you.
So ಎಲ್ಲರೂ ಕೂಡ ಕೇಕೆಲ್ಲ ಕಟ್ ಮಾಡಿದ್ವಿ. ಹನಿ ಕೇಕ್ನ ಹೇಳ್ಬಿಟ್ಟು ಮಾಡಿಸಿದ್ವಿ. ಯಾಕಂತಂದರೆ ಸ್ವಲ್ಪ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ರಿಂದ ಗಾಳಿಯಲ್ಲಿ ನಮಗೆ ಎಲ್ರಿಗೂ ಕೂಡ ಶೀತ ಆಗಿರೋದ್ರಿಂದ ಸ್ವಲ್ಪ ಹನಿ ಕೇಕ್ನೇ ಮಾಡಿಸೋಣ ಅಂತೇಳ್ಬಿಟ್ಟು ಹನಿ ಕೇಕ್ನ ಆರ್ಡ್ರ್ ಕೊಟ್ಟು ಮಾಡಿಸಿದ್ವಿ. ನನ್ನ ಮಗ ಫುಲ್ಲು ರಾಜನ ಥರ ಕಾಣಿಸ್ತಾ ಇದ್ದ. Many more happy returns of the day ಮಗನೇ, ನಿನಗೆ ಯಾವಾಗಲೂ ದೇವರ ಆರೋಗ್ಯ ಆಯಾಸ ಕೊಟ್ಟು ಕಾಪಾಡಲಿ. ಯಾವಾಗಲೂ ನಿನಗೆ ದೇವ್ರು ಇದೇ ಥರನೇ ಇಡಲಿ ನಿನ್ನನ್ನು ಕಂದ. ಹಾಗೆಯೇ ಅವನಿಗೆ ಫುಲ್ ಏನಪ್ಪ ಅಂತಂದರೆ ಜ್ವರ ಅಂದರೆ ಜ್ವರ, ಒಂದು ತ್ರೀ ಡೇಸ್ ಜ್ವರ ನನ್ನ ಮಗನಿಗೆ ಬಿಟ್ಟೇ ಇಲ್ಲ ಫ್ರೆಂಡ್ಸ್. ಅದೇ ಒಂಥರ ಬೇಜಾರಾಯಿತು, ಏನಕ್ಕೆ ಈ ಥರ ಆಗುತ್ತೆ ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಪದೇ ಪದೇ ನನ್ನ ಮಕ್ಕಳಿಗೆ ಯಾಕೆ ಹೀಗಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಏನೋ ಒಂಥರ ಫುಲ್ಲು ಚೆನ್ನಾಗಿರ್ತಾನೆ ಅಂದ್ಕೊಂಡೆ, ಆದರೆ ನನಗೂ ಕೂಡ ತುಂಬಾ ಬೇಜಾರಾಗಿತ್ತು ಬರ್ತಡೇ ದಿನ ಅಂತೂ. ಫುಲ್ ನಾನು ಕೂಡ ಬೇಜಾರಾಗಿದ್ದೆ. ಅವ್ನು ರಿಯಾಕ್ಟ್ ಮಾಡೋದು ನೋಡ್ತಾಯಿದ್ರೆ ಕೇಕು ಕೂಡ ತಿನ್ನೋಕ್ಕೂ ನೋಡೋಕ್ಕೆ ವಲ್ಲ, ಅವ್ನು ಅಷ್ಟೊಂದು ಜ್ವರ ಇತ್ತು. ನೆಕ್ಸ್ಟ್ ಫೋಟೋಸ್ ಎಲ್ಲ ನೋಡ್ತಾರೆ, ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅವತ್ತಿನ ದಿನ ನಾನು ತುಂಬ ಗ್ರ್ಯಾಂಡಾಗೆ ಮಾಡೋಣ ಅಂತಲೇ ಇದ್ವಿ. ಬಟ್ ಅವನು ಹುಷಾರಿಲ್ಲದ ಕಾರಣ ಹೆಂಗೋ ಅದು ಒಂಥರ ಬೇಜಾರಲ್ಲೇ ಬರ್ತಡೇ ಆಯಿತು. ಹೀಗೆ ಈ ಥರ ಸಿಂಪಲ್ಲಾಗಿ ಮಾಡಿದ್ವಿ.
ಇನ್ನೇನು ಮಾಡೋಕ್ಕಾಗುತ್ತೆ, ಒಂದೇ ಒಂದು ತಾಸು ಅಷ್ಟೇ ಅವ್ನು ಆ ಡ್ರೆಸ್ ಹಾಕ್ಕೊಂಡಿದ್ದು. ಫುಲ್ ಎಲ್ಲ ವಾಮಿಟ್ ಮಾಡ್ಕೊಂಡು ಜ್ವರ ಎಲ್ಲ ಬಂದಿದ್ದಾಯಿತು. ಸೊ ಹಂಗಾಗಿ ಸ್ವಲ್ಪ ಬೇಜಾರದಿಂದನೇ ಮಾಡಿದ್ವಿ. ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ತ್ರೀ ಡೇಸ್ ಆಮೇಲೆ ಅವನು ಹುಷಾರಾದ ಫ್ರೆಂಡ್ಸ್. ಓಕೆ, ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ನಮ್ಮ ಅಜ್ಜಿ. ಹಾಗೆಯೇ ಕೇಕ್ ಬಂದ್ಬಿಟ್ಟು ಈ ಥರ ಆಗಿತ್ತು. ಅದೇ ಥರನೇ ಆಗಿ ಮೂರು ದಿವಸ ಆದಮೇಲೆ ಅವನು ಹುಷಾರಾದ. ಮಹಾರಾಜನ ಥರನೇ ಕಾಣಿಸ್ತಾ ಇದ್ದ ನನ್ನ ಮಗ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಸೊ ಹಂಗಾಗಿ ಅವನಿಗೆ ಹುಷಾರಿಲ್ದಂಗೆ ಆಯಿತೋ ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟೇ ಮಾಡಿದ್ದು. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಸಾಯಂಕಾಲ ಸ್ವಲ್ಪ ಕೇಕ್ನ ಕಟ್ ಮಾಡಿದ್ದೆ ಮನೆಯಲ್ಲಿ, ಸ್ವಲ್ಪ ಸ್ವೀಟ್ ಮಾಡಿಬಿಟ್ಟು. ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.